ಇದು ಎಂತಕ್ಕೆ ಇಷ್ಟ ಈ ನಮೂನೆ ಕ್ಯೂ ಆಯ್ತಂತ ಗೊತ್ತಾಗ್ತಾ ಇಲ್ಲ. ಯಾವಾಗ್ಲೂ ಇಲ್ಲ ಹಿಂಗೆ ಇರುತ್ತಾ ಏನೋ. ನಾ ಮೊದ್ಲು ಬರುವಾಗ ಈ ತರ ಇರ್ತಿ-
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಹೊಸ ವರ್ಷದ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ನಾನು ಏನೇನು ತೊಗೊಂಡಿದ್ದೀನಿ. ನಾವು ಮಣಿಪಾಲಕ್ಕೆ ಹೋಗಿತ್ತಲ್ಲ, ಸೊ ನಾವು ಬರುವಾಗ ಝುಡಿಯೋ ವಿಸಿಟ್ ಮಾಡಿ ಬರುವ ಅಂತ ಹೇಳಿ ಝುಡಿಯೋಗೆ ಹೋಗಿದ್ವಿ.
ಅನ್ನುವಂಥದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ, ಫುಲ್ ನೋಡಿ.
ಅಲ್ಲಿ ನಾವು ಸ್ವಲ್ಪ ಕೆಲವೊಂದು ಎಲ್ಲ ನೋಡಿದ್ವಿ. ಆದರೆ ತೊಗೊಂಡಿದ್ದು ಖಾಲಿ ಲಿಪ್ಸ್ಟಿಕ್ ಮಾತ್ರ. ಒಂದು ಲಿಪ್ಸ್ಟಿಕ್ ತೊಗೊಂಡು ಅದಕ್ಕೆ ಏನಿದೆ ಬಿಲ್ಲು ಪೇ ಮಾಡಿಬಿಟ್ಟು ನಾವು ಅಲ್ಲಿಂದ ಇಬ್ಬರು ಒಟ್ಟು ಸೇರಿ ಹೊರಟ್ವಿ, ಏನಾದರೂ ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿ. ನಾನು ಹೇಳಿದ್ದೆ ಈ ಸಲ ಒಂದು ಸಲ ಗೀತಾಂಜಲಿಗೆ ವಿಸಿಟ್ ಮಾಡುವ ಅಂತ ಹೇಳಿ. ಸೊ ಗೀತಾಂಜಲಿಗೆ ಹೋಗಿ ಒಂದು ಡ್ರೆಸ್ ಪರ್ಚೇಸ್ ಮಾಡಿದ್ವಿ. ಅದಕ್ಕೆ ಅದ್ರದ್ದು ಪರ್ಚೇಸಿಂಗಿದ್ದು ವೀಡಿಯೋ ಎಲ್ಲ ನಾನು ಮಾಡಿ ಮಾಡಿರಲಿಲ್ಲ ಇತ್ತು. ಆಮೇಲೆ ಬಿಲ್ ಪೇ ಮಾಡುವಾಗ ನನ್ನ ತಂಗಿ ಸ್ವಲ್ಪ ವೀಡಿಯೋ ಮಾಡಿದ್ಲು. ಸೊ ವೀಡಿಯೋ ಇದು ಬಿಲ್ ಪೇ ಮಾಡುವಂಥ ವೀಡಿಯೋ. ಬಿಲ್ ಪೇ ಮಾಡಿ ನಾವು ನಾನೇನು ತೊಗೊಂಡಿದ್ದೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ತೋರಿಸ್ತೇನೆ. ಎಂತಕ್ಕಂತ ಹೇಳಿದರೆ ನಾನು ವೀಡಿಯೋ ಮಾಡಿಕೊಂಡಿಲ್ಲ ಅಲ್ಲ, ಹಾಗಾಗಿ ತೋರಿಸ್ಲಿಕ್ಕಾಗಲಿಲ್ಲ. ನೋಡೋಣ, ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕುವಾಗ ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ಪರ್ಟಿಕ್ಯುಲರ್ ಅದಕ್ಕೋಸ್ಕರವೇ ವೀಡಿಯೋ ಮಾಡಿ ನಾನು ತೋರಿಸ್ತೇನೆ ಎಂಥ ಡ್ರೆಸ್ ತೊಗೊಂಡಿದ್ದೀನಿ ಅಂತ. ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಫುಲ್ಲು ಒಂದು ಸೂಟ್ ತೊಗೊಂಡಿದ್ದೀನಿ.
ತಕೊಂಡು ಒಂದು ಡ್ರೆಸ್ಸಿಗೆ ನೂರು ಸರಿ ತಿರ್ಗಕ.
ಕೈಯಿಂದ ದುಡ್ಡು ಹೋಗುವಾಗ ಬೇಜಾರಾಗುತ್ತೆ. Thank ಹೊಸ ವರ್ಷದ ಶಾಪಿಂಗ್ ಆಗಿದೆ ನಂದು.
ಒಂದಂಗಿ ಒಂದು ಸಾವಿರ ರೂಪಾಯಿ, ಒಂದಂಗಿ ಒಂದು ಸಾವಿರ ರೂಪಾಯಿ, ಒಂದು
ಹಾ, ಒಂದು ಜಾಸ್ತಿ,
ಒಂದು ನಾನ್ನೂರು.
ಒಂದು ನಾನ್ನೂರ ಐವತ್ತಾರು ಅದು ಒಂದಂಗಿ.
ಚೆನ್ನಾಗಿದೆ ಡ್ರೆಸ್, ಚೆನ್ನಾಗಿದೆ.
ಡ್ರೆಸ್ ಚೆನ್ನಾಗಿದೆ.
ತಗೋ ತಗೋ ತಗೋ. ಬೇಡ ಎಂತಕ್ ಮಾರ್ರೆ, ಮನೆ ತುಂಬ ಕ್ಯಾಲೆಂಡ್ರ್.
ಶಾಪಿಂಗ್ ಆಗಿದೆ ನಂದು. ನಾನೇನೋ ಎಣ್ಸ್ಕೊಂಡ್ ಬಂದಿದೆ, ಏನೋ ಮಾಡಿದ್ದೇನೆ. ನೋಡೋಣ ಇನ್ನೇನಾಗತ್ತೆ. ನಾವೀಗ ಡೈರೆಕ್ಟ್ ನಮ್ಮ ಅಂಗಡಿಗೆ ಬಂತು, ಜಯಲಕ್ಷ್ಮಿಗೆ ಬಂತು. ಇಲ್ಲಿ ಪ್ಲ್ಯಾನ್ಸ್ ಎಂತ ಇಲ್ಲ. ನಾನು ಅನ್ಕಂಡೆ ನಾವೊಂದು ತಕೊಂಡಿದ್ನಲ್ಲ, ನನ್ನ ತಂಗಿಗೆ ಒಂದು ತೆಗ್ಸಿ ಕೊಡ್ತೆ ಅನ್ಕೊಂಡು. ನಾವು ಒಟ್ಟು ಮಾಡೋ ದುಡ್ಡಂಗೆ ನಿಂಗೆ ಟಾಪ್ ತೆಗ್ಸಿ ಕೊಡ್ತೆ, ನೀನು ಒಟ್ಟು ಮಾಡೋ ದುಡ್ಡಂಗೆ ನಂಗೆ ಎಂತ ತೆಗ್ಸಿ ಕೊಡ್ತೆ? ಓಕೆ, ಅವಳು ನನಗೆ ಡೈಮಂಡ್ ರಿಂಗ್ ತೆಗ್ಸಿ ಕೊಟ್ಲಂತೆ. ತೆಗ್ಸಿ ಕೊಡ್ತೇನಾ? ಹ್ಞೂ ಹಾಂ, ಡೈಮಂಡ್.
ರಿಂಗ್ ಆಯ್ತು, ರಿಂಗ್ ಅಲ್ಲ ಇದೆ ಇಷ್ಟು ದೊಡ್ಡದು ತೆಗ್ಸಿ ನೆಕ್ಲೆಸ್.
ಅಯ್ಯ ಅಕ್ಕ, ಒಂದೆರಡು ನಿಮಿಷ ಕೂತ್ಕೊಂಡ ಮೇಲೆ ಗೊಪ್ಪ ಸಾಕಾಯ್ತು, ಕಾಲೆಲ್ಲ ನೋವಾಯ್ತು ನಂಗೆ.
ನನ್ನ ತಂಗಿ ಆ ಕಡೆಯಿಂದ ಡ್ರೆಸ್ ಸೆಲೆಕ್ಷನ್ ಮಾಡ್ತಾಯಿದ್ಲು. ನಾನು ಸುಮ್ಮನೆ ಕುತ್ಕೊಂಡು ಕನ್ನಡಿ ಎಲ್ಲ, ನಂಗೆ ಕನ್ನಡಿ ನೋಡೋದಂದರೆ ತುಂಬ ಇಷ್ಟ. ಸೊ ಅಲ್ಲಿ ದೊಡ್ಡ ದೊಡ್ಡ ಕನ್ನಡಿ ಇಟ್ಟಿರ್ತಾರಲ್ಲ, ಸೊ ಕನ್ನಡಿ ಮುಂದೆ ಹೋಗಿ ನಿಲ್ಲೋದು ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ನನ್ನ ತಂಗಿ ಅದು ಯಾವುದೋ ಒಂದು ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡ್ಲು.
ಮುಂದೆ ಯಾವತ್ತಾದರೂ ಅವಳು ಹಾಕಿದಾಗ ನಾನು ವೀಡಿಯೋ ಮಾಡ್ತಾಯಿದ್ರೆ ಆವತ್ತು ಹೇಳ್ತೆ.
ಅವಳು ಯಾವ ಡ್ರೆಸ್ ತಗೊಂಡಿದ್ದಾಳೆ ಅಂತ
ಇವಾಗ ಇದರಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ,
ಎಂತೆಂತದೋ ಪ್ಲ್ಯಾನ್ ಮಾಡಿ ಬಂದೆ.
ಟ್ವಿನ್ ಆಯ್ತು ನಾವು, ಟ್ವಿನ್.
ಎಂತಕ್ಕಂತ ಹೇಳಿದ್ರೆ ಅವಳು ಯಾವ ವೀಡಿಯೋ ತೊಗೊಂಡಿದ್ದಾಳಲ್ಲ ಅದ್ರದ್ದು ನಾ ವೀಡಿಯೋ ಮಾಡಿಲ್ಲ.
ಆದ್ರೆ ನಾನು ಸ್ವಲ್ಪ ಲೈಟ್ ಮಿಂಚು ಬಟ್ ಒಟ್ಟಿಗೆ ತಗೊಳದಲ್ಲ ಇದು.
ಸಾರಿ, ಯಾವ ಡ್ರೆಸ್ ತೊಗೊಂಡಿದ್ದಾಳಲ್ಲ ಅದ್ರದ್ದು ನಾ ವೀಡಿಯೋ ಮಾಡಿಲ್ಲ.
ನಾನು ದೀಪಾವಳಿ ತಗೊಂಡು, ಬಟ್ ನಾ ಹಾಕಿದ್ ಫಸ್ಟ್ ಟೈಮ್.
ನಾನೊಂದು ಹತ್ತು ಸತಿ ಹಾಕೋದು.
ಶಾಪಿಂಗ್ ಮಾಡಿ ಹೋಗ್ತಾ ಇದ್ದೇವೆ. ಬೇಗ ಬಾ, ಬೇಗ ಬಾ. ನಾವೀಗ ಊಟಕ್ಕೆ ಬಂದಿದ್ದೇವೆ. ಯಪ್ಪ, ಇಲ್ಲಿ ಫುಲ್ ರಶ್.
ಸ್ವಾದಿಷ್ಟ ಹೋಟೆಲಿಗೆ ತೊ ಹೋದಾಗೆಲ್ಲ ನಾವು ಜಾಸ್ತಿಯಾಗಿ ತಗೊಳ್ಳೋದೇ ಗ್ರಿಲ್ ಮತ್ತು ಶವರ್ಮ. ಯಾಕಂದರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನಾವು ಅದನ್ನೇ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೇವೆ. ನಮಗೆ ಇಬ್ಬರಿಗೂ ಸಹ ಜೋರು ಹಸಿವಾಗ್ತಾಯಿತ್ತು. ನನ್ನ ತಂಗಿ ಅಂತೂ ಗೀತಾಂಜಲಿ ಇಪ್ಪತ್ತಿಗೆ ಶುರು ಮಾಡ್ಕೊಂಡಿದ್ದಾಳೆ ಹೊಸ್ವತ್ತು ಹೊಸ್ವತ್ತು ಅಂತ ಹೇಳೋಕ್ಕೆ. ಊಟ ಗೀಟ ಮುಗಿಸ್ಕೊಂಡು ಮನೆಗೆ ಬರ್ತಾ ದಾರಿಯಲ್ಲಿ ಡಿ ಮಾರ್ಟಿಗೆ ಹೋಪ ಅಂತೇಳಿ ಹೇಳ್ದಳು. ಕಲೆಕ್ಷನ್ ನೋಡುವ, ವಿಂಟರಿಗೆ ಏನೆಲ್ಲ ಕಲೆಕ್ಷನ್ ಬಂದಿದೆ ನೋಡುವ ನೋಡುವ ಅನ್ಕಂಡು ಹೇಳಿ ತಗೊಂಡೋದಳು ಸೀದಾ ಡಿ ಮಾರ್ಟಿಗೆ.
ಸೀರೆ ಇಲ್ಲಿ ಕರ್ಕ ಬಂದಾಳೆ.
ಅಲ್ಲಿ ಹೋಗಿ ಕಾಣಿ ಮುಂದೆ ಎಂತ ಆಯ್ತಂತ.
ನಂಗೆ ವಿಂಟರ್ ಕಲೆಕ್ಷನ್ ಎಂತ ನೋಡ್ಕ, ವಿಂಟರ್ ಕಲೆಕ್ಷನ್ ಎಂತ ಬೈಂತ ಕಾಣ್ಕ ಅನ್ಕೊಂಡು ಹೇಳಿ ಇಲ್ಲಿ ಕರ್ಕ ಬಂದಾಳೆ ಧರ್ಮಕ್ಕೆ.
ತಕೊಂಡಿದ್ರು ಕಾಣು.
ಇಲ್ಲಿ ಬಂದಾದ್ಮೇಲೆ ನಾವು ಅಂದ್ಕೊಂಡ್ವಿ ಅಮ್ಮಂಗೂ ಒಂದೆರಡು, ನಾನು ನನ್ನ ತಂಗಿ ಇಬ್ಬರು ಡ್ರೆಸ್ ತಗೊಂಡಿತ್ತು, ಅಮ್ಮಂಗೆ ತೊಗೊಂಡಿರಲಿಲ್ಲ ಇತ್ತು. ಅದಕ್ಕೆ ಅಮ್ಮಂಗೆ ಡ್ರೆಸ್ ತಗೊಳ್ಳೋಣ ಅಂತ ಹೇಳಿ ಎರಡು ಟಾಪ್ ತೊಗೊಂಡ್ವಿ ಅಮ್ಮಂಗೆ. ಭಜನೆಗೆ ಪ್ರಾಕ್ಟೀಸಿಗೆಲ್ಲ ಹೋಗುವಾಗ ಅಮ್ಮಂಗೆ ಚೂಡಿದಾರ್ ಹಾಕ್ತಾರಲ್ಲ, ಸೊ ಅದಕ್ಕೆ ತೊಗೊಂಡಿದ್ದು.
ಅಮ್ಮಂಗೆ ಇದೆರಡು ಶೋಲ್ಡರ್ ಹತ್ತಲ್ಲ. ನಂಗೆ ಗೊತ್ತಿಲ್ಲ ಮಾರ್ರೆ, ಅಮ್ಮಂಗ ಆತ್ತ ಇಲ್ಲೋ ಯಾರಿಗೂ.
ಓಕೆ, ನಮ್ಮದು ಆಲ್ಮೋಸ್ಟ್ ಎಲ್ಲ ಏನೇನು ಬೇಕಿತ್ತು ಎಲ್ಲ ತೊಗೊಂಡಾಯ್ತಂತ ಅನಿಸ್ತು. ಸೊ ನಾವು ಹೊರಡ್ತು.
ನನ್ನ ತಂಗಿ ಇಲ್ಲಿಗೆ ಬಂದು ಐವತ್ತು ರೂಪಾಯಿ ಕಳೆದೈಕೊಂಡಿದ್ದಾಳು. ಯಾರಿಗಾದ್ರೂ ಸಿಕ್ಕರೆ ಮೆಸೇಜ್ ಮಾಡಿ ಆಯ್ತಾ. ಎಸ್, ಇವತ್ತು ಆಲ್ಮೋಸ್ಟ್ ಹೊಡಿ ಆಯ್ತು. ಎಂತ ಶಾಂಪೂ ಸೋಪು ಅದು ಇದೆಯಾ ನಮ್ಮ ಗಾಡಿಯಾ?
ನನ್ನ ಉಂಗುರ ಕಟ್ಟಾಗಿದೆ, ನಂಗೆ ಕಾಣಿಸುತ್ತೋ ಇಲ್ಲೋ ಸರಿ ಗೊತ್ತಿಲ್ಲ, ಬಟ್ ಇಲ್ಲಿ ಬ್ರೇಕ್ ಆಗಿದೆ ಈ ಇಲ್ಲಿ.
ನನ್ನ ಪ್ರಕಾರ ಸೋಲ್ಡ್ರಿಂಗ್ ಮಾಡಿ ಕೊಡ್ತ್ರ, ಆ ಸೋಲ್ಡ್ರಿಂಗ್ ಹಿಂಗೆ ಮಾಡಿ ಕೊಡ್ತ್ರು.
ಹ್ಞೂ ಮಾಡಿಕೊಟ್ರೆ ಮಾಡ್ಕೊಬೋದು, ಇಲ್ದಿದ್ರೆ ಮತ್ತಿನ್ನೆಂತ ಮಾಡೋದು.
ನೆಕ್ಸ್ಟ್ ಟೈಮ್ ಮಾಡ್ಕೊ,
ಹ್ಞೂ ಎಕ್ಸ್ಚೇಂಜ್ ಮಾಡ್ಕಾತು.
ಅದೇ ದುಡ್ಡಿಗೆ ಬರ್ತಾಗೆ.
ಇದೇ ದುಡ್ಡು ಬತ್ತತ್ತು. ಇದೇ ಗ್ರಾ ಇದ್ರಕ್ಕಿಂತ ಒಂದು ಗ್ರಾಮ್ ಕಮ್ಮಿ ಹತ್ತೇನೋ ಮರತ್ಯ. ಇದೇ ಇಲ್ಲಿ ಅಂತಿಲ್ಲ ಇದು, ನೋಡೋಣ ಏನಂತ ಹೇಳಿ.
ನಾವು ರಿಂಗ್ ಸರಿ ಮಾಡಿಸು ಅಂತೇಳಿ ಹೇಳಿ ನಾವು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಬ್ರಹ್ಮಾವರಕ್ಕೆ ಹೋಯ್ತು. ಇಲ್ಲಿ ನೋಡು,
ನನಗೆ ಇಲ್ಲೊಂದು ರಿಂಗ್ ಇಷ್ಟ ಆಯಿತು, ಆದರೆ ಅದು ತುಂಬ ರೇಟು ಜಾಸ್ತಿ ಇತ್ತು. ಆದರೂ ನೋಡೋಣ ಏನು ಮಾಡೋದು ಏನು ಮಾಡೋದು ಅಂತೇಳಿ ಹೇಳಿ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಆ ರಿಂಗನ್ನು ಅಲ್ಲೇ ಇಟ್ಟಿಕ್ಕಿ ನಾವು ನಮ್ಮ ರಿಂಗಿಗೆ ಯಾವ್ದು ಬರ್ತತ್ತೋ ಅದನ್ನು ರಿಂಗನ್ನು ತಗೊಂಡು ಮನೆಗೆ ಹೊರಡ್ತು.
ಹಾಯ್ ಮಾಡ. ನಾನು ಈ ಲೇಸ್ ತಗೊಂಡಿದ್ದೀನಿ, ಕಾಣಿಸುತ್ತಿದ್ದು
ಆಮೇಲೆ ಇನ್ನೊಂದೇನೋ ಇತ್ತು, ಏನಂದರೆ ನಾನೊಂದು ಸೀರೆ ತೊಗೊಂಡಿದ್ದೆ, ಅದಕ್ಕೆ ನನಗೆ ಚೆಂದ ಮಾಡಿ ಒಂದು ರವಿಕೆ ಹೊಲಿಸ್ಬೇಕಂತ ಇತ್ತು. ಸೊ ನಾವು ಟೈಲರ್ ಶಾಪಿಗೆ ಸಹ ಹೋದ್ವಿ. ಇದೇ ನನ್ನ ಸೀರೆ. ಇದು ಸೀರೆ ಫುಲ್ ಹೊಲ್ದಾದ್ಮೇಲೆ ಬೇಕಿದ್ದರೆ ಒಂದು ಸಲ ಯಾವ ಥರ ಬಂದಿದೆ ಅಂತೇಳಿ ಹೇಳಿ ತೋರಿಸ್ದೆ.
ಇದು ತಗೊಂಡೆ.
ಸೀರೆಗೆ ನನಗೆ ಎಕ್ಸ್ಟ್ರಾ ಏನು ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ನಾನು
ನನಗೆ ಇದು ಇಷ್ಟ ಆಯಿತು. ಆದರೆ ನಂದು ಸಾರಿ ಕಲರಲ್ಲಿ ಇದು
ಅಲ್ಲಿ ಸ್ವಲ್ಪ ಮೇಲ್ಗಡೆ ಒಂದು ಲೇಸು ಎಲ್ಲ ಸಿಕ್ಕುವಂಥದ್ದು ಒಂದು ಶಾಪ್ ಇತ್ತು, ಅಲ್ಲಿಗೆ ಹೋಗಿ ಆ ಸೀರೆಗೆ ಮ್ಯಾಚ್ ಆಗುವಂಥದ್ದು ಲೇಸೆಲ್ಲ ತಗೊಂಡು ಬಂದಿದ್ದೆ.
ಹ್ಞೂ ಹ್ಞೂ ಓಕೆ, ಟೈಲರ್ ಶಾಪಿಂದ ಹೊರಡ್ತಾ ಇತ್ತು.
ನೋಡೋಣ ಇದು ಹೇಗಾಗುತ್ತೆ ಅಂತ ಹೇಳಿ. ಓಕೆ,
ಪಾನಿಪುರಿ ತಿಂದೆ ಸುಮಾರು ಟೈಮ್ ಆಯಿತು, ಅದಕ್ಕೆ ಒಂಚೂರು ಪಾನಿಪುರಿ ತಿಂಬ ಅನ್ಕೊಂಡು ಮೈಂಡ್.
ಎಂತ
ಹ್ಮ್
ಸಾಕಲ್ಲ? ಸಾಕಾ?
ಹ್ಮ್ ಬೇಗಪ್ಪ,
हम्म, वहाँ जो वो उधर गया है, क्या नाम है, कहीं सट्टा है उसका उसका ऑर्डर है तो ऑर्डर वो क्लब, कोई क्लब है क्या?
ವಿಡಿಯೋ ಸಣ್ಣ.
ಒಳ್ಳೇದು
हाँ हाँ हाँ, उधर कोई सट्टा जो या
ಒಳ್ಳೇತಾ.
ಇದಾಗಿತ್ತು ಇವತ್ತಿನ video. Okay, bye bye. Video full full ನೋಡಿದವರಿಗೆ thank you thank you thank you. Happy new year, bye.